Audio Jungle.
Sir, ನನ್ನ ಹೆಸರು ಪೃಥ್ವಿ ಪಾಲ್ ಅಂತ. ನಾನು ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ. ನಮ್ಮ ಸಂಸ್ಥಾಪಕರು ಶ್ರೀಯುತ ಭಾಸ್ಕರ್ ಬಾಬು ಪಾತ್ರಪಳ್ಳಿ ಅಂತ. ಸೊ ಮಾನ್ಯ ಡೇವಿಡ್ ಸಿಮಿಯೋನ್ ಅವರ ಪರವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ನೂ ವರ್ಷಗಳಿಂದ ಅವರು ತಮ್ಮದೇ ಆದಂಥ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಹಲವಾರು ಹೋರಾಟಗಳ ಹೋರಾಟಗಳಲ್ಲಿ ಮತ್ತು ಪಕ್ಷದ ಪರವಾಗಿ ತಮ್ಮದೇ ಆದ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಉತ್ತರ ಕನ್ನಡ ಆಗಲಿ, ದಕ್ಷಿಣ ಕನ್ನಡ ಆಗಲಿ, ಇಡೀ ರಾಜ್ಯದಲ್ಲಿ ಬೀದರಿಂದ ಚಾಮರಾಜ ಜಿಲ್ಲೆವರೆಗೂ ಕೂಡ ತಮ್ಮ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಡೇವಿಡ್ ಸಿಮಿಯೋನ್ ಅವರು ಅನುಭವಿ ರಾಜಕಾರಣದಾಗಿರ್ತಾರೆ. ಜನರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ, ಪ್ರತಿಯೊಬ್ಬ ಜನರ ಜೊತೆ ಸಹ ಅವರು ಸಂಪರ್ಕದಲ್ಲಿ ಇಟ್ಕೊಂಡು ತಮ್ಮ ಕಾರ್ಯಕ್ರಮ ರೂಪಿಸ್ಕೊಂಡ್ ಬರ್ತಾ ಇದ್ದಾರೆ. ಅದರಿಂದ ಉತ್ತರ ಕರ್ನಾಟಕದಲ್ಲಿ ಕ್ರೈಸ್ತರಿಗೆ ಯಾವುದೇ ಒಂದು ಸವಲತ್ತುಗಳಿಲ್ಲ ಸರ್. ಈಗ ನಾನು ಈಗಲೇ ಹೇಳ್ದಂಗೆ ಕ್ರೈಸ್ತರು ಅತಿ ಕಟ್ಟಕಡೆಯ ಜನಾಂಗವಾಗಿದೆ ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ ದಯಮಾಡಿ ಮಾನ್ಯ ಡೇವಿಡ್ ಸಿಮಿಯೋನ್ ಅವರಿಗೆ, ಅನುಭವಿ ರಾಜಕಾರಣಿ ಮತ್ತು ಸಾಮಾಜಿಕ ಹೋರಾಟಗಾರರು, ಸೊ ಅಂಥವ್ರಿಗೆ ನೀವು ಒಂದು ನ್ಯಾಯವನ್ನು ಕೊಟ್ಟಾಗ ಎಲ್ಲ ವರ್ಗದ ಜನರಿಗೂ ಸಹ ಅವರು ಅನುಕೂಲ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತೀನಿ ಸರ್.
ಈ ಬಗ್ಗೆ ಮನವಿ ಕೊಟ್ಟಿದ್ದೀರಾ ಸರ್?
ಕೊಟ್ಟಿದ್ದೀವಿ ಸರ್. ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬ್ರಿಗೂ ಮತ್ತು ಉಪಮುಖ್ಯಮಂತ್ರಿಗಳು ಸಾಹೇಬ್ರಿಗೂ ಮತ್ತು ಮಾನ್ಯ ಖರ್ಗೆ ಸಾಹೇಬ್ರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ ಸರ್.
ಏನು ಹೇಳಿದ್ರು ಸರ್ ಅವರು?
ಅವರು ನೋಡೋಣ ರೀ, ಕಾದ್ ನೋಡೋಣ ಅಂತ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ.
ಪರಿಗಣಿಸ್ತೇವೆ ಅಂತ ಹೇಳ್ಯಾರ. ನಾವು ಮುಖ್ಯವಾಗಿ ನಮ್ಮ ಡಿಮಾಂಡ್ ಅಂತಂತಂದರೆ, ನಲ್ವ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಬ್ಬರು ಎಸ್ ಆರ್ ಮನೋಹರ್ ಅಂತ ಅವರಿಗೆ ಎಮ್ ಎಲ್ ಸಿ ನೇಮಕ ಮಾಡಿದರು. ಇಲ್ಲಿವರೆಗೂ ನಲವತ್ತಾರು ವರ್ಷ ಆಯಿತು. ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಭಾಗಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕ್ರೈಸ್ತರಿಗೆ ಆದ್ಯತೆ ಕೊಟ್ಟಿಲ್ಲ. ಕ್ರೈಸ್ತರಿಗೆ ಏನಾದರೂ ಮಾಡಬೇಕಪ್ಪ ಅಂದರೆ ಮಂಗಳೂರು, ಉಡುಪಿ ಕಡೆನೇ, ಆ, ಆ ಕಡೆನ ಕ್ರೈಸ್ತರಿಗೆ ಅವ್ರೇನದ ನೇಮಕ ಮಾಡ್ತಾರೆ. ಹೀಗಾಗಿ ನಾವು ಅಲ್ಲಿನ ಕ್ರೈಸ್ತರು ನಾವೇನಾದ ಇದೊಂದು ತುಳಿತಕ್ಕೆ, ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆ, ಆಗ್ರಹ ಮಾಡೋದೇನಂತಂದರೆ, ಕಲ್ಯಾಣ ಕರ್ನಾಟಕ ಕ್ರೈಸ್ತರು ಮತ್ತು ಹಿರಿಯರ ಹಿರಿಯರಾದ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಕೆ ಜೆ ಜಾರ್ಜ್ ಅವರು ಮಂತ್ರಿ ಏನಿದ್ದಾರೆ, ಅವ್ರು ಸೀನಿಯರ್ ಮೋಸ್ಟ್, ಅದು ಭಾಳ ಸೀನಿಯರ್ ಅವರು. ಅವ್ರದ್ದು ನೆಕ್ಸ್ಟ್ ನಮ್ಮ ಡಿ ಡೇವಿಡ್ ಸಿಮನ್ ಅವರೇ ಬರ್ತಾರೆ. ಹೀಗಾಗಿ ಅವ್ರ ಸೀನಿಯರಿಟಿನೂ ಪರಿಗಣಿಸ್ಬೇಕು, ಅವ್ರ ಸೇವೆಯನ್ನು ಪರಿಗಣಿಸ್ಬೇಕು. ಮತ್ತು ನಾವು ಮು- ಮುಖ್ಯವಾಗಿ ನಾವು ಕೇಳೋದೇನೆಂದರೆ, ಕಲ್ಯಾಣ ಕರ್ನಾಟಕ ಈ ಭಾಗಕ್ಕೆ ಈ ಸಲ ಪ್ರಾ ಪ್ರಾಧಾನ್ಯತೆ ಕೊಡ್ಬೇಕಂತೇಳಿ ನಾವು ಕೇಳ್ತೀವಿ.
ಓಕೆ.